karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನೂರ ಎಂಟು ಕೋಟಿ ರೂಪಾಯಿ ಸುಮಾರು ನಲವತ್ತ ಏಳು ಕೆರೆ ಈಗಾಗಲೇ ನಮಗೆ ಬಿಡುಗಡೆ ಮಾಡಿದ್ದಾರೆ, ಟೆಂಡರ್ಗೂ ಕೂಡ ಹೋಗಿದೆ. ಕೈಲಾಂಚ ಭಾಗದಲ್ಲಿ ಸುಮಾರು ನಲವತ್ತ ಏಳು ಕೆರೆ ನೂರ ಎಂಟು ಕೋಟಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲವರಿಗೂ ಕೂಡ ಈ ಸೌಲಭ್ಯ ಆಗ್ಬೇಕು, ಅದರಿಂದ ಯಾರು ಕೂಡ ವಂಚಿತರಾಗಬಾರ್ದು. ಇಲ್ಲಿ ನಮ್ಮ ಕೃಷಿ, ನಾವೇನ್ ರೈತರ ಮಕ್ಕಳಾಗಿದ್ದೀವಿ, ನಾವೆಲ್ಲರೂ ಕೂಡ ನಮ್ಮ ಆ, ವೃತ್ತಿಯನ್ನು ನಾವು ಯಾರು ಬಿಡಬಾರ್ದು, ವಲಸೆ ಹೋಗ್ಬಾರ್ದು. ನೀರಾವರಿ ಇದ್ರೆ ನಾವು ಹೈನುಗಾರಿಕೆನೂ ಮಾಡ್ಬೋದು, ಮತ್ತೆ ಬೇರೆ ವ್ಯವಸಾಯನೂ ಕೂಡ ನಾವೆಲ್ಲರೂ ಕೂಡ ಮಾಡ್ಬೋದು ಅಂತ ಹೇಳಿ ಇವತ್ತು ವಿಶೇಷವಾಗಿ ನೀರಾವರಿಗೆ ಆದ್ಯತೆ ಕೊಟ್ಟು ನಾವು ಈ ಭಾಗದಲ್ಲಿ ನೂರೆಂಟು ಕೆರೆ ಮಾಡಿದ್ದೀವಿ. ಏತ ನೀರಾವರಿ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಸುಮಾರು ನಲವತ್ತು ಕಿಲೋಮೀಟರ್ ಈಗಾಗಲೇ ಪೈಪ್ಲೈನ್ ಹಾಕೊಂಡ್ಬಿಟ್ಟಿದ್ವಿ. ಇಪ್ಪತ್ತೆಂಟು ಕೋಟಿ ರೂಪಾಯಿ ಕಾಳೆಗೌಡನ ದೊಡ್ಡಿಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಮಂಚಿನ ಬಲೆಯಿಂದ ಆ ಕಡೆಯಿಂದನೂ ಕೂಡ ಚಾನೆಲ್ ಕೆಲಸನೂ ಮಾಡ್ತಾ ಇದ್ದೀವಿ. ನಮ್ಮ ಕೈಲಿ ಎಷ್ಟು ಸಾಧ್ಯವೋ, ಭಗವಂತ ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ಸುರೇಶ್ ಅವರು ಇದಕ್ಕೆಲ್ಲವೂ ಕೂಡ ನನಗೆ ಶಕ್ತಿಯನ್ನ ಕೊಟ್ಟಿದ್ದಾರೆ, ಕೆಲಸ ಮಾಡ್ತಾ ಇದ್ದೇನೆ.